ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹರಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಗುರುಬಸವಲಿಂಗಾಯ ನಮಃ. ಬೆಂಗಳೂರು ಬಸವಧರ್ಮ ಕೇಂದ್ರ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ವತಿಯಿಂದ ನಾವು ಬಸವ ಕಲ್ಯಾಣಕ್ಕೆ ಬಂದು ಹನ್ನೆರಡು ಶತಮಾನದ ಈ ಅಕ್ಕ ಬಸವಣ್ಣವರ ಅಕ್ಕ ಅಕ್ಕ ನಾಗಮ್ಮವರ ಗದಿಯಲ್ಲಿ ಬಂದು ಅವ್ರ ದರ್ಶನ ಮಾಡಿಕೊಂಡು ಬಂದಿದ್ದೇವೆ. ಅಕ್ಕ ನಾಗಮ್ಮನವರು ಹನ್ನೆರಡು ಶತಮಾನದಲ್ಲಿ ಇಲ್ಲಿ ಕ್ರಾಂತಿಯಾದಾಗ ಹಾಗೂ ಘನಲಿಂಗ ರುದ್ರಮುನಿ ಸ್ವಾಮಿಗಳನ್ನು ಕರ್ಕೊಂಡೋಗಿ ರಂಭಾಪುರ ಹಿಂಗೆ ಬಾಳೆಯಲ್ಲಿ, ಈಗ ಬಾಳೆಯನ್ನು ಬ ರಂಭಾಪುರಲ್ಲಿ ಸ್ಥಾಪನೆ ಮಾಡಿ ಹಾಗೂ ಹಬ್ಬ ತೆಗಿ ಹಬ್ಬ ಅಂತ ಲಿಂಗೈಕ್ಯ ಅಕ್ಕ ಅಕ್ಕ ನಾಗಮ್ಮನವರು. ಈಗಲೂ ಸಹ ನಾವು ನೋಡ್ಬೋದು. ಮಂಡ್ಯ ಜಿಲ್ಲೆ ಮೈಸೂರು ಜಿಲ್ಲೆಯವರು ಯಾರೇ ಬಂದು ಕಲ್ಯಾಣಕ್ಕೆ ಅಕ್ಕ ನಾಗಮ್ಮ ಗದಿಗೆ ಬರಬೇಕೆಂದು ನಾವು ಮಂಡ್ಯ ಜಿಲ್ಲೆ ಭಕ್ತರಿಗೆ, ಮೈಸೂರು ಜಿಲ್ಲೆ ಭಕ್ತರಿಗೆ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡಕ್ಕೆಲ್ಲ ತಿಳಿಸಿ ಶರಣಾರ್ಥಿಗಳು. ಹಾಗೂ ನಮ್ಮ ಮಂಡ್ಯ ಜಿಲ್ಲೆಯ ವೀರಾಜಿಪುರ ಶಿವಲಿ ಶಿವಲಿಂಗಯ್ಯ ಹಾಗೂ ಅಂಬಿಕಾ ಸಮಾಜ ನಂಜನಗೂಡು ಬಿ ಪಿ ಎಸ್ ಎಲ್ ನಾಗರಾಜು ಎಲ್ಲ ಬಂದಿದ್ದಾರೆ. ಅವರಿಗೆ ಎಲ್ಲ ಸಮಾಜ ಪರವಾಗಿ ಭಕ್ತಿಯಿಂದ ಅಕ್ಕ ನಮಗೆ ಶರಣಾರ್ಥಿಯು. ಅವರ ಅಕ್ಕ, ಅವರ ಇವರು ಅವರ ಯಜಮಾನರು ಶಿವಸ್ವಾಮಿ ಅಂತ, ಅಕ್ಕನ ಮಗ ಇದು ಚಿನ್ಮಯ ಚನ್ನಬಸವ ಅವರು ಲಿಂಗೈಕ್ಯ, ಉಳಿ ಲಿಂಗೈಕ್ಯ ಆಗಿರೋರು. ನಿಮಗೆಲ್ಲ ಶರಣಾರ್ಥಿಗಳು ಹಾಗೂ ನಮ್ಮ ಆಟದವರು ಸಹ ಶರಣಾರ್ಥಿಗಳು. ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಹನ್ನೆರಡು ಶತಮಾನದ ಬಸವಣ್ಣವರು ಕರ್ಮಭೂಮಿಯಾದ ಬಸವ ಕಲ್ಯಾಣ ಇದು ಅರಿವಿನ ಮನೆ. ಅರಿವಿನ ನಮಗೆಲ್ಲ ಅವರೇ ಇಲ್ಲೇ ಅವರು ಲಿಂಗ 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 ಪಡ್ಕೊಂಡ್ರು ಪರಮಾತ್ಮಿಂದ. ಅದು ಒಂದು ವಚನ ಇದೆ ಜಗದಾಗ ಹೇಳಿ, ಜಗದಗಲ ಮುಗಿಹಗಲ ಬಿಗಿಹಗಲ ನಿಮ್ಮಗಲ ಪಾತಾಳ ಇಂದ ತತ್ತತ್ತ ನಿಮ್ಮ ಶ್ರೀಶರಣ ಬ್ರಹ್ಮಾಂಡದಿಂದ ತತ್ತತ್ತ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ನನ್ನ ಕರಸ್ಥಳಕ್ಕೆ ಬಂದು ತುಳುಕಾದಿರಯ್ಯ ಜಯ ಬಸವೇಶ ಶರಣಾರ್ಥಿಗಳು. ವಿಶ್ವಕ್ಕೆ ಕಲ್ಯಾಣ ಆಗಲಿ, ನಿಮ್ಮ ಜೀವನ ನಿಮ್ಮ ಬದುಕು ಸುಖವಾಗಲಿ, ನಿಮ್ಮ ವೈರಿಗಳಿಗೆ ಬಂಧುಗಳಿಗೆ ಶುಭವಾಗಲಿ. ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡು ಶತಮಾನದಲ್ಲಿ ಎಲ್ಲ ಉತ್ತರ ಕನ್ನಡಕ್ಕೆ ಬಂದಿರುವ ಎಲ್ಲರೂ ಅಷ್ಟೇ ಅಕ್ಕಂದಿರಿಗೆ, ತಂಗಿಯರಿಗೆ, ತಾಯಂದಿರಿಗೂ, ಪುಟಾಣಿಗೂ ಶರಣಾರ್ಥಿಗಳು. ನಾನು ಮಂಡ್ಯ ಜಿಲ್ಲೆಯ ಬಸವಕ್ಕೆ ಅಧ್ಯಕ್ಷರು ಬಸವಪ್ರಿಯ ನಾಗರಾಜು ಹಾಗೂ ಬೆಂಗಳೂರು ಬಸವಧರ್ಮ ಕೇಂದ್ರ ನಮ್ಮ ಆರಾಧ್ಯ ಗುರುವಾದ ಮುರುಘರಾಜ ಸ್ವಾಮಿ ಮನಸ್ಸು ನೆನೆಸಿಕೊಳ್ಳುತ್ತಾ, ಎಲ್ಲ ಬಸವಾದಿ ಪ್ರಭು ಮರೆಸಿಕೊಳ್ಳುತ್ತಾ, ಹಾಗೂ ಈ ಬಸವಣ್ಣವರು ನಮಗೆಲ್ಲ ಒಂದು ಲಿಂಗ ಕೊಟ್ಟಿದ್ದಾರೆ. ನಾವೆಲ್ಲ ಪುಣ್ಯವಂತರಾಗಿವಿ. ಅರಿವು ಮನೆ ಇದು. ಅರಿವು ಮನೆ ನಾವು ಅವರು ಅವರು ಇಲ್ಲಿ ಒಂದು ಚಿಂತನೆ ಮಾಡಿ ಅನುಭವವನ್ನು ಇಡೀ ಜಗತ್ತಿಗೆ ಒಂದು ಕೊಟ್ಟಿದ್ದಾರೆ. ನಮ್ಮದು ವಚನ ಇದು ಎಷ್ಟು ಗೊತ್ತಾ? ಒಂದು ಕೋಟಿ ಇಪ್ಪತ್ನಾಲ್ಕು ಸಾವಿರ ಎಲ್ಲ ಕಟ್ಟ ಎಲ್ಲ ಎಲ್ಲ ವೈದಿಕ ಧರ್ಮ ಸುಟ್ಟಾಕಿ ಇಪ್ಪತ್ನಾಲ್ಕು ಸಾವಿರ ಉಳ್ಕೊಂಡದೆ. ಆ ಇಪ್ಪತ್ನಾಲ್ಕು ಅದೇ ಸಾವಿರ ಉಳ್ಕೊಂಡ್ರೆ ಎಲ್ಲ ಪದಿ ವಚನ ಓದೋ ವಚನ ಒಂದು ಬೆಳಕ ನಿಮಗೆಲ್ಲ ಬೆಳಕು, ಕ್ಷಣ ಬೆಳಕು. ಇಷ್ಟಲಿಂಗ ಪೂಜೆ ಮಾಡಿ, ಇಷ್ಟಲಿಂಗ ಪೂಜೆ ಮಾಡಿದ್ರೆ ಮುನ್ನೂರ ಮೂರು ಕೋಟಿ ಪೂಜೆ ಮಾಡ್ದಂಗೆ. ಶರಣರ ಗೊತ್ತಾಯ್ತಾ? ಅದಕ್ಕೆ ನಿಮಗೆಲ್ಲ ಶರಣ ಒಟ್ಟು ಮೊಟ್ಟೆ ಮೊದಲು ಹೆಣ್ಣು ಮಕ್ಕಳಿಗೆ ಉತ್ತರ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಥಾನ ಕೊಟ್ಟು ಬಸವಣ್ಣವರು.
ಯಾರು ವಿಡಿಯೋ ಮಾಡೋರು ಮಾಡ್ಕೊಳ್ಲ,
ಕನ್ನಡ ನೋಡಿ, ಒಂದು ಕಡೆ ಹೇಳೋರೆ ಯಾರು?
ವಿಡಿಯೋ ಮಾಡೋರು ಮಾಡ್ಕೊಳೆ.
ಕಪಿಲಸಿದ್ಧ ಮಲ್ಲಿಕಾರ್ಜುನ, ಹೆಣ್ಣು ಲೋಕದ ಮೂರ್ತಿ, ಹೆಣ್ಣಿನೇ ಸಾಕು ಶಿವನೇ. ತಾಮಡಿ ಹೆಣ್ಣು ತನ್ನ ತಲೆ ನೆರೀತು, ತಾಮಡಿ ಹೆಣ್ಣು ತನ್ನ ತೊಡೆ ನೆರೀತು, ತಾಮಾಡಿ ಹೆಣ್ಣು ಬ್ರಹ್ಮ ನಾಲ್ಗೆ ನೆರೀತು. ತಾಮಡಿ ಹೆಣ್ಣು ನಾನು ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಶಿ ಹೆಣ್ಣು ಪತ್ತೆ ಕಟ್ಟಿದ್ದೆ ಮಲ್ಲಿಕಾರ್ಜುನ. ಇವರು ಸೊಲ್ಲಾಪುರ ಸಿದ್ದರಾಮೇಶ್ವರರು ಹೆಣ್ಣು ಬಗ್ಗೆ ಮಾತಾಡಿರೋದು. ಅದಕ್ಕಿಂತ ಹಾಂ ಹಾಂ ನೆನ್ನೆ ಮಾಡ್ತಾರಲ್ಲ, ಅವರು ಒಂದು ಕಟ್ ಮಾಡಿದ್ದಾರೆ.
ಹೌದಾ?
ಯಾರು ಬಂದ್ರಲ್ಲ ಚನ್ನಬಸವಣ್ಣ ದೀಕ್ಷೆ ಕೂಡ ಅದು ಅದು ಅವತ್ತು ಕಟ್ ಮಾಡ್ಬಿಟ್ರು.
ಹಾ, ಹಾ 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 ಅಲ್ಲ, ತಿದ್ದುಪಡಿ ಮಾಡ್ತೇವೆ.
ಅದು ಹೇಳ ಅದು ಅದು ಹೇಳ್ಬೇಕಾಗಿ ಹೇಳಿಲ್ಲ, ಲಾಸ್ಟಿಗೆ ಹೋಗಿಲ್ಲ ಅವ್ರದ್ದು. ಅದು ಅವು ಕೊನೆ ಹೇಳ್ದು ಹೇಳಿದ್ರು ಯಾರು ಅಪ್ಪರು ಹೇಳಿದ್ರು, ತಪ್ಪಾಗಿದೆ ಕ್ಷಮಿಸಿ ಅಂತ.
ಹಾ.
ಆದ್ದರಿಂದ ನೀವೆಲ್ಲ ಉತ್ಸಾಹ ಬಂದಿದ್ದೀರಿ. ನಮ್ಮ ಹೆಸರು ಬಸವಪ್ಪ ನಾಗರ ಅಧ್ಯಕ್ಷರು, ಜಿಲ್ಲಾ ಬಸವ ಕೇಂದ್ರ, ಬೆಂಗಳೂರಲ್ಲಿ ಬಸವ ಕೇಂದ್ರ ನಾವು ಮಾಡಿದ್ವಿ ನಾಗರಬಾವಿಯಲ್ಲಿ. ಹಾಗೂ ನಾವು ಎಲ್ಲ ಇಡೀ ಕರ್ನಾಟಕದಿಂದ ಮನೆ ಮನೆ ಮಹಾಮನೆ ಕಾರ್ಯಕ್ರಮ ಮಾಡ್ತೀವಿ. ತಾಲೂಕನ್ನ ತಾಲೂಕು ಕೆಲಸ ಹೊಂಟಿರ್ತಾರೆ. ಕುಟುಂಬ ಸೇರ್ಕೊಂಡ್ರೆ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡ್ತೀವಿ. ವಿಭೂತಿ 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 ಇದು ವಿಭೂತಿ ಲಿಂಗ ನಾವೆಲ್ಲ ಮಾಡ್ತೀವಿ. ಸ್ವಲ್ಪ ಕಮ್ಮಿ ಕಮ್ಮಿ ಇದೆ, ಒಳ್ಳೆ ಲಿಂಗ, ಒಳ್ಳೆ ವಿಭೂತಿ ವಿಭೂತಿ ಇದೆ. ಮನೆ ಮನೆಯಲ್ಲೇ ಮಹಾಮನೆ ಕಾರ್ಯಕ್ರಮ ಮಾಡಿದ್ರೆ ನಮ್ಮದು ಜಾತಿಯಲ್ಲ, ಒಂದು ಧರ್ಮ. ಜಾತಿ ಕಸ, ನೀತಿ ಜಂಗಮ. ದೇಹಕ್ಕೆ ಹೆಂಗೆ ಕೊಡ್ಬೇಕು ಹೇಳಿ? ದೇಹಕ್ಕೆ ಸಂಸಾರ, ಮನಸ್ಸಿಗೆ ಸಂಸ್ಕಾರ. ದೇಹ ಬೇರೆ, ಮನಸ್ಸು ಬೇರೆ. ಅದೇನು ಮಂಡ್ಯ ಜಿಲ್ಲೆ ಬಂದಿದ್ದರಿಂದ ನಮ್ಮ ಹೆಸರು ಬಸವ ನಾಗರಾಜು. ನಮ್ಮ ಶ್ರೀಮಾನ್ ಏಳು ಬಿ ಕೆ ಶೈಲಜಾ ಅಂತ, ವೀರಬಲಿ ಲಿಂಗಪ್ಪನವರು, ಇವರು ಹೊಸನವರು, ಶಿವಲಿಂಗನವರು. ಇವು ನಮ್ಮ ಮನೆಯವರಿಗೆ ಲಿಂಗೇಶ ಕೊಟ್ಟು ನಾವು ಅಂಬಿಗ ಚೌಡ ಸಮಾಜದವರು, ಅಪ್ಪವರು ಲಿಂಗ ಕೊಟ್ಟವರಿಗೆ ಅಂಬಿಗ ಚೌಡ ಸಮಾಜದವರಿಗೆ, ನಂಜ ನಂಜೆಯರಿಗೆ, ನಿಮ್ಮೆಲ್ಲ ಭಕ್ತರಿಗೆ ಶರಣು ಶರಣಾರ್ಥಿ. ಶ್ರೀ ಗುರು ಬಸವ. ಜಯ ಬಸವೇಶ ಶರಣಾರ್ಥಿಗಳು, ಜಯ ಜಯ ಬಸವೇಶ ಶರಣಾರ್ಥಿಗಳು, ಬಸವ ಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ. ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರದ ಗಣಂಗಳಿಗೂ ಶರಣಾರ್ಥಿಗಳು, ಏಳು ಎಪ್ಪತ್ತೇಳು ಗಣಂಗಳಿಗೂ ಶರಣಾರ್ಥಿಗಳು. ಬಸವೇಶ್ವರ ಮಹಾಪ್ರಭು ಚನ್ನಬಸವೇಶ್ವರ ಚಂದಾರ ಸಿದ್ಧಲಿಂಗೇಶ್ವರ ಮಹಾ ಮಹಾದೇಶ್ವರ ಗುರುಮಲ್ಲೇಶ್ವರ ಎಲ್ಲ ಶಿವಶರಣರಿಗೆ, ಅಕ್ಕಂದಿರಿಗೆ, ತಾಯಂದಿರಿಗೆ, ಪುಟಾಣಿ ಮಕ್ಕಳಿಗೂ, ಭಕ್ತರಿಗೆ ಶರಣ ಶರಣಾರ್ಥಿಗಳು.
ಟೈಮ್ ಆಗ ಮುಂದಿನ ಕಾರ್ಯಕ್ರಮ ಮುಂದೆ ಕಾರ್ಯಕ್ರಮ ಮಾಡಿ ಮಾಡ್ಬೇಕು.
ಇಲ್ಲ, ಇಲ್ಲ ಬಾ. ನೀ ಬಾ ಇಲ್ಲಿ. ಹೋಗು, ಹೋಗು.
ಹೋರಿ ಬರಾನಿಲ್ಲ ನಿಮ್ದು.
ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ.
ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ.
ಬಸವ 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 ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಹನ್ನೆರಡು ಶತಮಾನದ ಬಸವಣ್ಣವರು ಕನಕಭೂಮಿಯಾದ ಬಸವ ಕಲ್ಯಾಣ ಇದು ಅರಿವಿನ ಮನೆ. ಅರಿವಿನ ಮನೆ ನಮಗೆಲ್ಲ ಅವರೇ ಇಲ್ಲೇ ಅವರು ಲಿಂಗ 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 ಪಡ್ಕೊಂಡ್ರು ಪರಮಾತ್ಮಿಂದ. ಅದು ಒಂದು ವಚನ ಇದೆ ಜಗದಾಗ ಹೇಳಿ, ಜಗದಗಲ ಮುಗಿಹಗಲ ಬಿಗಿಹಗಲ ನಿಮ್ಮಗಲ ಪಾತಾಳ ಇಂದ ತತ್ತತ್ತ ನಿಮ್ಮ ಶ್ರೀಶರಣ ಬ್ರಹ್ಮಾಂಡದಿಂದ ತತ್ತತ್ತ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಪ್ರತಿಮಾ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಳಕ್ಕೆ ಬಂದು ತುಳುಕಾದಿರಯ್ಯ. ಜಯ ಬಸವೇಶ ಶರಣಾರ್ಥಿಗಳು ವಿಶ್ವಕ್ಕೆ ಕಲ್ಯಾಣ ಆಗಲಿ, ನಿಮ್ಮ ಜೀವನ ನಿಮ್ಮ ಬದುಕು ಸುಖವಾಗಲಿ, ನಿಮ್ಮ ವೈರಿಗಳಿಗೆ ಬಂಧುಗಳಿಗೆ ಶುಭವಾಗಲಿ.
ಶರಣು ಶರಣಾರ್ಥಿ.
ಹನ್ನೆರಡು ಶತಮಾನದಲ್ಲಿ ಹನ್ನೆರಡು ಶತಮಾನದಲ್ಲಿ ಎಲ್ಲ ಉತ್ತರ ಕರ್ನಾಟಕ ಬಂದಿರೋ ಎಲ್ಲರೂ ಅಷ್ಟೇ ಅಕ್ಕಂದಿರಿಗೆ, ತಂಗಿಯರಿಗೆ, ತಾಯಂದಿರಿಗೂ, ಪುಟಾಣಿಗೂ ಶರಣಾರ್ಥಿಗಳು.
ಎಲ್ಲರಿಗೂ ಶರಣು ಶರಣ.
ನಮ್ಮದು ಮಂಡ್ಯ ಜಿಲ್ಲೆಯ ಬಸವಕ್ಕೆ ಅಧ್ಯಕ್ಷರು ಬಸವಪ್ರಿಯ ನಾಗರಾಜು ಹಾಗೂ ಬೆಂಗಳೂರು ಬಸವಧರ್ಮ ಕೇಂದ್ರ ನಮ್ಮ ಆರಾಧ್ಯ ಗುರುವಾದ ಮುರುಘರಾಜ ಸ್ವಾಮಿ ನಡೆಸು ನಡೆಸಿಕೊಳ್ಳುತ್ತಾ ಎಲ್ಲ ಬಸವಾದಿ ಪ್ರಮುಖ ಮರೆಸಿಕೊಳ್ಳುತ್ತಾ ಹಾಗೂ ಈ ಬಸವಣ್ಣವರು ನಮಗೆಲ್ಲ ಒಂದು ಲಿಂಗ ಕೊಟ್ಟಿದ್ದಾರೆ. ನಾವೆಲ್ಲ ಪುಣ್ಯವಂತರಾಗಿವಿ. ಅರಿವು ಮನೆ ಇದು. ಅರಿವು ಮನೆಯಲ್ಲಿ ನಾವು ಅವರು ಅವರು ಇಲ್ಲಿ ಒಂದು ಚಿಂತನೆ ಮಾಡಿ ಅನುಭವವನ್ನು ಇಡೀ ಜಗಕ್ಕೆ ಒಂದು ಕೊಟ್ಟಿದ್ದಾರೆ. ನಮ್ಮದು ವಚನ ಇದು ಎಷ್ಟು ಗೊತ್ತಾ? ಒಂದು ಕೋಟಿ ಇಪ್ಪತ್ನಾಲ್ಕು ಸಾವಿರ ಎಲ್ಲ ಕಟ್ಟ ಎಲ್ಲ ಎಲ್ಲ ವೈದಿಕ ಸುಟ್ಟಾಕಿ ಇಪ್ಪತ್ನಾಲ್ಕು ಸಾವಿರ ಉಳ್ಕೊಂಡದೆ. ಆ ಇಪ್ಪತ್ನಾಲ್ಕು ಅದೇ ಸಾವಿರ ಉಳ್ಕೊಂಡ್ರೆ ಎಲ್ಲ ಪದಿ ವಚನ ಓದುವ ವಚನ ಒಂದು ಬೆಳಕ ನಿಮಗೆಲ್ಲ ಬೆಳಕು, ಕ್ಷಣ ಬೆಳಕು. ಇಷ್ಟಂಗೆ ಪೂಜೆ ಮಾಡಿ ಇಷ್ಟಲಿಂಗ ಪೂಜೆ ಮಾಡಿದ್ರೆ ಮುನ್ನೂರ ಮೂವತ್ತು ಕೋಟಿ ಪೂಜೆ ಮಾಡ್ದಂಗೆ. ಶರಣರ ಗೊತ್ತಾಯ್ತಾ? ಅದಕ್ಕೆ ನಿಮಗೆಲ್ಲ ಶರಣ ಒಟ್ಟು ಮೊಟ್ಟೆ ಮೊದಲು ಹೆಣ್ಣು ಮಕ್ಕಳಿಗೆ ಉತ್ತರ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಥಾನ ಕೊಟ್ಟು ಬಸವಣ್ಣವರು.
ಯಾರು ಯಾರು ಇಡುವೆ ಮಾಡೋರು ಮಾಡ್ಕೊಳ್ರ,
ಕನ್ನಡ ನೋಡಿ ಒಂದು ಕಡೆ ಹೇಳೋರೆ ಯಾರು?
ಇಡುವೆ ಮಾಡೋರು ಮಾಡ್ಕೊಳ್ಳಿ.
ಕಪಿಲಸಿದ್ಧ ಮಲ್ಲಿಕಾರ್ಜುನ. ಹೆಣ್ಣು ಲೋಕದ ಮೂರ್ತಿ, ಹೆಣ್ಣಿನೇ ಸಾಕು ಶಿವನೇ. ತಾಮಡಿ ಹೆಣ್ಣು ತನ್ನ ತಲೆ ನೆರೀತು, ತಾಮಡಿ ಹೆಣ್ಣು ತನ್ನ ತೊಡೆ ನೆರೀತು, ತಾಮಾಡಿ ಹೆಣ್ಣು ಬ್ರಹ್ಮ ನಾಲ್ಗೆ ನೆರೀತು. ತಾಮಡಿ ಹೆಣ್ಣು ನಾನು ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಶಿ ಹೆಣ್ಣು ಪತ್ತೆ ಕಟ್ಟಿದ್ದು ಮಲ್ಲಿಕಾರ್ಜುನ. ಇವರು ಸೊಲ್ಲಾಪುರ ಸಿದ್ದರಾಮೇಶ್ವರರು ಹೆಣ್ಣು ಬಗ್ಗೆ ಮಾತಾಡಿರೋದು. ಅದರಿಂದ ಹಾಂ ಹಾಂ ನೆನ್ನೆ ಮಾಡ್ತಾರಲ್ಲ, ಅವರು ಒಂದು ಕಟ್ ಮಾಡಿದ್ದಾರೆ. ಯಾವುದು ಬಂದಲ್ಲ ಚನ್ನಬಸವಣ್ಣ ದೀಕ್ಷೆ ಕೂಡ ಅದು ಅದು ಕಟ್ ಮಾಡ್ಬಿಟ್ರು.
ಹಾ, ಅದ ಹಾ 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 ಅದ ತಿದ್ದುಪಡಿ ಮಾಡ್ತೇವೆ.
ಅದು ಹೇಳ ಅದು ಹೇಳ್ಬೇಕಾಗಿ ಹೇಳಿಲ್ಲ, ಲಾಸ್ಟಿಗೆ ಹೋಗಿಲ್ಲ ಅವ್ರದ್ದು. ಅದು ಆ ಕೊನೆ ಹೇಳ್ದು ಹೇಳಿದ್ರು ಯಾರು ಅಪ್ಪರು ಹೇಳಿದ್ರು, ತಪ್ಪಾಗಿದೆ ಕ್ಷಮಿಸಿ ಅಂತ.
ಹಾ.
ಆದ್ದರಿಂದ ನೀವೆಲ್ಲ ಉಪಯೋಗ ಬಂದಿದ್ದೀರಿ. ನಮ್ಮ ಹೆಸರು ಬಸವಪ್ಪ ನಾಗರ ಅಧ್ಯಕ್ಷರು, ಜಿಲ್ಲಾ ಬಸವ ಕೇಂದ್ರ, ಬೆಂಗಳೂರಲ್ಲಿ ಬಸವ ಕೇಂದ್ರ ನಾವು ಮಾಡೀವಿ ನಾಗರಬಾವಿಯಲ್ಲಿ. ಹಾಗೂ ನಾವು ಎಲ್ಲ ಇಡೀ ಕರ್ನಾಟಕದಿಂದ ಮನೆ ಮನೆ ಮಹಾಮನೆ ಕಾರ್ಯಕ್ರಮ ಮಾಡ್ತೀವಿ. ತಾಲೂಕನ್ನು ತಾಲೂಕು ಕೆಲಸ ಹೊಂಟಿರ್ತಾರೆ, ಕುಟುಂಬ ಸೇರ್ಕೊಂಡ್ರೆ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡ್ತೀವಿ. ವಿಭೂತಿ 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 ಇದು ವಿಭೂತಿ ಲಿಂಗ ನಾವೆಲ್ಲ ಮಾಡ್ತೀವಿ. ಸ್ವಲ್ಪ ಕಮ್ಮಿ ಕಮ್ಮಿ ಇದೆ, ಒಳ್ಳೆ ಲಿಂಗ, ಒಳ್ಳೆ ವಿಭೂತಿ ವಿಭೂತಿ ಇದೆ. ಮನೆ ಮನೆಯಲ್ಲೇ ಮಹಾಮನೆ ಕಾರ್ಯಕ್ರಮ ಮಾಡಿದ್ರೆ ನಮ್ಮದು ಜಾತಿಯಲ್ಲ ಒಂದು ಧರ್ಮ. ಜಾತಿ ಕಸ ನೀತಿ ಜಂಗಮ. ದೇಹಕ್ಕೆ ಹೆಂಗೆ ಕೊಡ್ಬೇಕು ಹೇಳಿ? ದೇಹಕ್ಕೆ ಸಂಸಾರ, ಮನಸ್ಸಿಗೆ ಸಂಸ್ಕಾರ. ದೇಹ ಬೇರೆ ಮನಸ್ಸು ಬೇರೆ. ಅದೇನು ಮಂಡ್ಯ ಜಿಲ್ಲೆ ಬಂದಿದ್ದ ನಮ್ಮ ಹೆಸರು ಬಸವ ನಾಗರಾಜು, ನಮ್ಮ ಶ್ರೀಮಾನ್ ಏಳು ಬಿ ಕೆ ಶೈಲಜಾ ಅಂತ, ವೀರಬಲಿ ಲಿಂಗಪ್ಪನವರು, ಇವರು ಹೊಸದವರು, ಶಿವಲಿಂಗನವರು. ಇವು ನಮ್ಮ ಮನೆಯವರಿಗೆ ಲಿಂಗೇಶ ಕೊಟ್ಟು ನಾವು ಅಂಬಿಗ ಚೌ ಸಮಾಜದವರು, ಅಪ್ಪವರು ಲಿಂಗ ಕೊಟ್ಟವರಿಗೆ ಅಂಬಿಗ ಚೌಡ ಸಮಾಜದವರಿಗೆ, ನಂಜ ನಂಜೆಯರಿಗೆ, ನಿಮ್ಮೆಲ್ಲ ಭಕ್ತರಿಗೆ ಶರಣು ಶರಣಾರ್ಥಿ ಶ್ರೀ ಗುರು ಬಸವ ಜಯ ಬಸವೇಶ ಶರಣಾರ್ಥಿಗಳು, ಜಯ ಜಯ ಬಸವೇಶ ಶರಣಾರ್ಥಿಗಳು, ಬಸವ ಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ.
ಬರ್ರಿ.
ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರದ ಗಣಂಗಳಿಗೂ ಶರಣಾರ್ಥಿಗಳು, ಏಳು ಎಪ್ಪತ್ತೇಳು ಗಣಂಗಳಿಗೂ ಶರಣಾರ್ಥಿಗಳು. ಬಸವೇಶ್ವರ ಮಹಾಪ್ರಭು ಚನ್ನಬಸವೇಶ್ವರ ಚಂದಾರ ಸಿದ್ಧಲಿಂಗೇಶ್ವರ ಮಹಾ ಮಹಾದೇಶ್ವರ ಗುರುಮಲ್ಲೇಶ್ವರ ಎಲ್ಲ ಶಿವಶರಣರಿಗೆ, ಅಕ್ಕಂದಿರಿಗೆ, ತಾಯಿಂದಿರಿಗೆ, ಪುಟಾಣಿ ಮಕ್ಕಳಿಗೂ, ಭಕ್ತರಿಗೆ ಶರಣ ಶರಣಾರ್ಥಿಗಳು.
ಬರ್ರಿ.
ಪೊಡಿ.
ಅಲ್ಲ, ಅವ್ರು
ಬಾಯ್ ಬಾಯ್ ಬಾ.
ಅಪ್ಪ ಟೈಮ್ ಆಗ ಸರ್, ಮುಂದೆ ಮುಂದೆ ಮುಂದಿನ ಕಾರ್ಯಕ್ರಮ ಮುಂದೆ ಕಾರ್ಯಕ್ರಮ ಸರ್, ಮತ್ತೆ ಮತ್ತೆ ಮುಂದೆ ಮಾಡ್ತಾರೆ.
ಇಲ್ಲ ಇಲ್ಲ ಬಾ, ನೀ ಬಾ ಇಲ್ಲಿ.
ಹೋರಿ ಬರಾನಿಲ್ಲ ನಿಮ್ದು.
ಆಕಾಶ ಮಡಿ ಮಾಡ್ತಿರೋರು ಆಕಾಶದ ಮೇಲೆ ಅಂತ ಮಹಾಶರಣರವರು. ಅದಕ್ಕೆ ಮಡಿವಾಳ ಮಾಚಿದೇವ ಒಬ್ಬರು ವೀರಗಂಟೆ ಗಣನಾಯಕ ಅವರು ವೀರಭ ಅವತಾರ ಅವತಾರ ಈಗ ಈಗ ಬಂದು ಮಡಿವಾಳ ಮಾಚಿದೇವ ಬಂದರು. ಅದಕ್ಕೆ ಅವರವರು ಆಯಿತು. ನಿಮಗೆಲ್ಲ ನಾವು ಬಸವ ಧರ್ಮ ಕೇಂದ್ರ ಬೆಂಗಳೂರು ಜಿಲ್ಲಾ ಮಂಡ್ಯ, ನಾವು ನಾಗರಾಜು ಹಾಗೂ ಶಿವಲಿಂಗನವರು, ವೀರಪುರ ಬಿ ಕೆ ಶೈಲಜ, ಅಂಬಿಗ ಚೌಡಿಯ ನಂಜ ಅವರೆಲ್ಲ ಬ ಅವರೆಲ್ಲ ಬ ನಮಗೆ ಬಂದೀವಿ. ನಿಮಗೆಲ್ಲ ಭಕ್ತಿಯಿಂದ ಮಡಿವಾಳ ಮಾಚಿದೆ ಆಶೀರ್ವಾದ ನಿಮಗೆಲ್ಲ ಶರಣು ಶರಣಾರ್ಥಿಗಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನು ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಬಸವಣ್ಣ ಧ್ಯಾನ ಮಾಡ್ತಿದ್ದೀವಿ.
ತುಂಬ ಗವಿ ನೋಡಿ ಹಂಗೆ ಖಾಲಿ ಇರ್ತಾವ.
ಈಗ ಚೆನ್ನಾಗಿ ಲಿಂಗಪ್ಪ ಎಲ್ಲ ಕನ್ನಡ ಭಾಳ ಇಷ್ಟಪಟ್ಟು ಕಲ್ಯಾಣದಲ್ಲಿ ಮಹಾಮನೆ ಭಕ್ತ ನೋಡೋಕ್ಕೆ ಭೂಮಿ ಕಾಣ್ ಭೂಮಿನೇ ಕಾಣ್ತಿಲ್ಲ, ಎಲ್ಲ ಭಕ್ತಿ ಕಾಣ್ತದೆ, ಭೂಮಿನೇ ಕಾಣ್ತಿದ್ದಿಲ್ಲ, ಎಲ್ಲ ಲಿಂಗಗಳು ಪರಮಾತ್ಮ ನೋಡ್ತಿದ್ದಿಲ್ಲ. ಅಂಥ ಮಹಾಮನೆ ಅಂದರೆ ದೊಡ್ಡ ಮನೆ. ಯಾರು ಬಸವ ಅಂತಾರೆ ಅವ್ರಿಗೆ ಪವಿತ್ರ, ಪಾಪ ಕರ್ಮ ಎಲ್ಲ ಹೋಗ್ತದೆ ಅಂತ ನಾವು ಎಲ್ಲ ತಿಳ್ಕೊಂಡು ಜಗತ್ತಿನ ದೊಡ್ಡ ಧರ್ಮ ಅಂದರೆ ಲಿಂಗಾಯತ ಧರ್ಮ. ನಮ್ಮ ರಥಶಾಸ್ತ್ರಗಳು ಸಿಕ್ಕರೆ ಇಪ್ಪತ್ನಾಲ್ಕು ಸಾವಿರ, ಆಲಯಗಳು ಒಂದು ಮೂರು ಸುಮಾರು ಎಂಟುನೂರು ಒಟ್ಟು ಕೋಟಿ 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 ಸುತ್ತಾಗ್ತದೆ.
ಹ್ಮ್. ಕೋಟಿ ಹೌದು.
ಅಂಥದ್ದು ಎಲ್ಲ ಉಪಯೋಗಿಸ್ಕೊಂಡು ನಾವು ನಾವು ಮಾಡ್ಕೊಂಡ್ರೆ ನಮ್ಮ ಇಡೀ ನಮ್ಮ ಲೋಕದ ಕಲ್ಯಾಣ ಆಗಿ ಆಗ್ತದೆ. ಪ್ರತಿಯೊಬ್ಬರೂ ವಚನ ಆಡ್ಬೇಕು, ವಚನೇ ಒಂದು ಲಿಂಗ, ಇಷ್ಟಲಿಂಗವೇ ನಮ್ಮ ಪ್ರಾಣ ಪ್ರಾಣಲಿಂಗ. ಅದಕ್ಕೆ ದೇವಸ್ಥಾನ ಆ ಮಹಾಮನೆ ಅಪ್ಪನ ಪಾದ ನಾವು ನಿಲ್ಕೊಂಡು ಬರ್ತಾರೆ. ಮಹಾಮನೆ ಏನು ಇಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ನಿಲ್ ನಿಲ್ಕೊಂಡು ನಾವು ನಮಗೂ ಸ್ವಲ್ಪ ಅನುಭವ ಸಿಗ್ತದೆ. ನಾವು ಬೆಂಗಳೂರು ಬಸವಧರ್ಮ ಕೇಂದ್ರ ಈ ಎಲ್ಲ ಗ್ರಾಮದ ಪ್ರಸಾರ ಮಾಡ್ತೀವಿ. ಮತ್ತೆ ಎಲ್ಲ ತಿಳ್ಕೊಂಡು ಮಹಾಮನೆ ಅಂತಾರೆ ತಿಳ್ಕೊಬೇಕಾದ್ರೆ ವಚನ ಬುಕ್ ಕೊಡ್ತೀವಿ, ಎಲ್ಲ ಬುಕ್ ಕೊಡ್ತೀವಿ. ಶರಣು ವಚನ ತಿಳ್ಕೊಬೇಕು. ಎಲ್ಲ ಒಂದೇ ಇದ್ದರೆ ಪಾವನ, ಎಲ್ಲೂ ಶರಣ ಬಿಟ್ಟಿದ್ರೆ ಎಲ್ಲ ಪವನ ಆಗ್ತದೆ.
ತ್ರಿಕೋನಾರ್ತಿ, ಮಹದೇಶ್ವರ, ಮಹದೇಶ್ವರ, ಗುರುಮಲ್ಲೇಶ್ವರ, ಇನ್ನೂ ಎಲ್ಲ ಕಡೆ ಹೋಗಿ ಹೋಗೋದಕ್ಕೆ ಎಲ್ಲ ಶರಣರು ಬಿದ್ದರೆ ಪಾವನೆ ಅಕ್ಕಮ್ಮ ಏಳು ವಚನಗಳು. ಒಂದು ಕಡೆ ಹೇಳ್ತಾರೆ ಬಸವಣ್ಣವರು, ಎನ್ನ ಗತಿ ಎನ್ನುಮತಿ ನೀನೇ ಕಂಡ್ಯ, ಎನ್ನ ಗುರು ಪರಮ ನೀನೇ ಕಂಡ್ಯ, ಎನ್ನ ಅಂಡವ ನೀನೇ ಕಂಡ್ಯ ನೋಡಿದ್ದೀನಿ. ನಿಮ್ಮ ಭಕ್ತರ ಎಲ್ಲ ಇದೆ ದೇವರು. ಹಾಲು ತುಪ್ಪ ಮೊಸರು ಸಕ್ಕರೆ ಅಲ್ಲದ ದೈವ ಕೊಟ್ಟಂಗೆ ದೇವರು ಅದು ಮಕ್ಕಳು ಬರ್ಬೇಕು. ಇನ್ನೂ ಬರೋದು ನೋಡಬೇಕು, ದೇವರು ಅಂದಾಜ ಹೋಗ್ಬೇಕು. ದೇವ್ರು ನನ್ನಲ್ಲಿ ನನ್ನಲ್ಲಿ ಇದ್ದಾನೆ, ಅರಿವೇ ಗುರು. ಅಪ್ಪ ಅವಶ್ಯ ಇದ್ದಾನೆ, ಅರಿವೇ ಗುರು, ಅರಿವೇ ಗುರು ಅಂತ ನಾವು ತಿಳ್ಕೋಬೇಕು. ಶರಣರು ನಿಮ್ಮ ಮನೆಗೆ ಯಾರೇ ಬಂದರೂ ಶರಣು ಬನ್ನಿ ಶರಣಾರ್ಥಿ ಸಾಕು, ಏನು ಬೇಡ. ಇನ್ನು ಅಂದರೆ ಅದು ನಿಜ ನಮ್ಮ ಧರ್ಮ ಸಂಸ್ಕಾರ ಅಂತ ಹೇಳೋದು. ನಾನು ಎಲ್ಲ ಸ್ವಾಮಿ ಮಾತಾಡಿ ಮಹಾಮನೆಯ ಒಂದು ಭಕ್ತಿಯಿಂದ ದರ್ಶನ ಕೊಡ್ತಾರೆ. ನಾವು ನಿಮಗೆ ಭಕ್ತಿಯಿಂದ ಬಸವಾದಿ ಪ್ರಮುಖದಿಂದ ನಿಮ್ಮ ತಮಗೆಲ್ಲ ಭಕ್ತಿಯಿಂದ ಎಲ್ಲರಿಗೂ ಶರಣಾರ್ಥಿ.
ಶರಣು ಶರಣ.
ಈ ಜಾಗ ಇನ್ನೂ ಬೆಳೀಲಿ, ಬಸವ ತತ್ವ ಪ್ರಚಾರ ಆಗಲಿ ಎಂದು ನಾವು ಭಾವಿಸಿ ಕಲ್ಯಾಣ ಮತ್ತು ಬೆಳೆ ಬೆಳಕಲ್ಲಿ ನಾವು ತಿಳಿಸಿ ಶರಣೋ ಶರಣಾರ್ಥಿಗಳು.
ಶರಣು ಶರಣ.
ಬಸವಲಿಂಗಾಯ ನಮಃ. ಇವತ್ತು ಕರಭೂಮಿಯಾದ ಬಸವ ಕಲ್ಯಾಣ ಮಾತಾಮಾರಿಗೆ ಒಂದು ಮೂರ್ತಿ ಸ್ಥಾಪನೆ ಮಾಡಿದ ಬಸವ ಬಸವಣ್ಣವರ ಅವರ ಸ್ಥಳಕ್ಕೆ ಬಂದೀವಿ. ಎಲ್ಲ ಶರಣರು ಬಂದು ಬಂದಿದ್ದಾರೆ. ಇದು ಕಲ್ಯಾಣ ಅಂದರೆ ಒಂದು ಹಿಂದೆ ಒಂದು ಕೈಲಾಸವಾಗಿತ್ತು. ಅಯ್ಯ ಶರಣ ಮೆಟ್ಟಿದರೆ ಪಾವನವಯ್ಯ, ಯಾರು ಶರಣರು ಮೆಟ್ಟ ಅದು ಪಾವನ, ಇದು ಪಾವನ ಆಗಿದೆ. ಅಂಥ ಮಹಾ ಕಲ್ಯಾಣ. ಆ ಕಲ್ಯಾಣದಲ್ಲಿ ಭಾಳ ಒಂದು ಶರಣರು ಇದ್ದರು, ದಾಸೋಹ ಕಾಯಕ ಎಲ್ಲ ಮಾಡಿರ್ತಾರೆ. ಆದರೆ ಇದು ಮಾತಾ ಮಹಾದೇವಿ ಒಂದು ಇಲ್ಲಿ ಒಂದು ಅನುಭವ, ಅವರ ಅನುಭವ ಹಂಚ್ಕೊಂಡು ಅವರು ಶಂತ ತಿಳ್ಕೊಂಡು ಇಲ್ಲಿ ಭಾಳ ಎತ್ತರ ಎತ್ತರಿಗಿಂತ ಬಸವಣ್ಣವರ ಮೂರ್ತಿಯ ಅಚ್ಚುಕಟ್ಟು ಮಾಡಿದ್ದಾರೆ. ಎಲ್ಲ ಸಹ ಬಂದು ಇದು ಬಂದು ನೋಡ್ಬೋದು. ಇದು ಮಂಡ್ಯ ಇಡೀ ಕರ್ನಾಟಕದ ಬಂದು ಇಡೀ ಎಲ್ಲ ಸಮಾಜವರು ಬಂದು ನೋಡಿದ್ರೆ ಇದು ಭಾಳ ಚೆಂದ ಐತೆ. ಅವನು ಅವ್ರು ನೋಡಿದ್ರೆ ಅವ್ರ ಪುಣ್ಯ ಸಿಗ್ತದೆ. ಇದೇ ಕೈಲಾಸ ನೋಡಿ, ಇದೇ ಕಾಯಕವೇ ಕೈಲಾಸ, ಇದೇ ಕೈಲಾಸ. ಯಾರೇ ಬಂದು ಕಲ್ಯಾಣ ಬಂದ ಫಸ್ಟು ಭೂಮಿ ನಮಸ್ಕಾರ ಮಾಡಿ ಬಸವ ಅಂದ. ಇದು ಬಸವ ಇದು ಪವಿತ್ರ ಮಾಡಿದರೆ ಸತ್ಯ ಧರ್ಮ ಇದು ಜಗತ್ತನ್ನು ನಾವು ನೋಡ್ಬೇಕಾದ್ರೆ ಸತ್ಯ ಧರ್ಮ ಇದು ಬಸವ ಕಲ್ಯಾಣ.
ಬಸವ ಕಲ್ಯಾಣ.
ಹೊಡಿ ಚಪ್ಪಲಿ ಹೊಡೀರಿ.
ಬನ್ನಿ. ಅದರಿಂದ ನಾವು ಬಸವನ ಮೂರ್ತಿಯೇ ದಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದು ಗಂಡ ಮೇಲೆ ಗಂಡ ಮೇಲೆ ಸ್ನೇಹ ಇಲ್ಲದೆ ಹೆಂಡತಿ ಶಿವ ಶಿವ ಇದ್ದೇಡು ಹೋದರೇನು, ಗಂಡನ ಸ್ನೇಹವಿಲ್ಲದೆ ಶಿವ ಶಿವ ಅಂದರೆ ಇದ್ದೇಡು ಹೋದಡೇನು, ಕೂಡಲ ಸಂಗಮ ದೇವ.
ಹಾಂ, ಕೇನಯ್ಯ ಮೂರ.
ಯಾವತ್ತು ಗಂಡನ ಸ್ನೇಹ ಇರ್ಬೇಕು, ಅವ ಸ್ನೇಹ ಇಲ್ಲ ಇದ್ದರೆ ಹೋದರೆ ಗಂಡಗೂ ಬೆಲೆ ಕೊಟ್ಟು ಮಾತ್ರ ಅವ ಹೆಂಡತಿ, ಇಲ್ಲ ಇದು ಹೋದಡೇನು ಅಂತ ಬಸವಣ್ಣವರು ಹೇಳಿದ್ದಾರೆ. ಆದ್ದರಿಂದ ಇದು ಭಾಳ ಒಂದು ಸುಂದರವಾಗಿ ಪ್ರಕೃತಿಯಿಂದ ನಿಸರ್ಗ ಕೂಡಿಕೊಂಡು ಬಂದಿದೆ, ಕೂಡಿಕೊಂಡು ಬಂದಿರ್ತದೆ. ಅದನ್ನು ಎಲ್ಲರೂ ಸಹ ಶರಣರು ಬರಬೇಕು, ನೋಡಬೇಕು. ಹಾಗೂ ಎಷ್ಟೋ ಗ ಗದ್ಗೆಗಳು ಇದೆ, ಗದ್ಗೆ ನೋಡಿ, ಅನುಭವ ಮಂಟಪ ನೋಡಿ, ಆಮೇಲೆ ಮಹಾಮನೆ ನೋಡಿ, ಬಸವಣ್ಣವರ ಒಂದು ಶಕ್ತಿಗೆ ಕೊಡಿ. ಆ ಬಸವ ಶಕ್ತಿಯೇ ನಿಮಗೆ ಜ್ಞಾನ ಶಕ್ತಿ ಉಂಟಾಗ್ತದೆ. ಬಸವಣ್ಣ ಬಸವ ಅಂತ ಸಾಕು, ಬಯಸ ಬಂದದ್ದೇ ಬಸವ ಭಾಗ್ಯ. ಇದು ಇದು ಬಸವಣ್ಣವರು ಲಿಂಗ ಎಲ್ಲರಿಗೂ ಸೀಮಿತವಾಗಿದೆ. ಅದಕ್ಕೆ ಜಗಜ್ಯೋತಿ ಶ್ರೀ ಬಸವೇಶ್ವರ ಒಂದು ಅವರು ಕೊಟ್ಟಿರೋ ದಾಖಲೆ, ಆದರ್ಶ ವ್ಯಕ್ತಿ ಸಮಾಜಕ್ಕೆ. ಇದಕ್ಕೆ ಜಾತಿ ಭೇದ ಯಾವುದಿಲ್ಲ. ಜಾತಿ ಎಂಬುದು ಕಸ, ನೀತಿ ಎಂಬುದು ಜಂಗಮ. ಅದಕ್ಕೆ ನಾವು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಬಸಪ್ಪ ನಾಗರವರು ಎಲ್ಲ ಕಡೆ ಇಡೀ ಕರ್ನಾಟಕದಿಂದ ಎಲ್ಲ ಊರು ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಬಸವ ಪುಸ್ತಕವನ್ನು ಎಲ್ಲರಿಗೂ ಆಚರಣೆ ತರ್ತೀವಿ. ಇಲ್ಲೂ ಸಹ ಬಂದಿದೆ. ಪ್ರತಿಯೊಂದು ನಾವು ಇಪ್ಪತ್ತಾರು ವರ್ಷದಿಂದ ಈ ಬಸವ ಕಡೆ ಬರ್ತಿದ್ದೀವಿ. ಇದನ್ನು ಮಾತಾಮದಿಯವರು ವರ್ಷಕ್ಕೊಮ್ಮೆ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅನುವು ಅವರು ಮಾಡ್ತಾರೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಬಂದಿರೋ ಮತ್ತು ಲಿಂಗಪ್ಪ ಅಲ್ಲಿ ಅಲ್ಲಿದ್ದ ಸಮಾಜ ನಂದುವ ಪೊಲೀಸರು ಸಂಗಮೇಶ್ವರು, ಬಸವರಾಜ್, ಬಸವರಾಜು, ಬಾಬು ಎಲ್ಲ ಒಟ್ಟಿಗೆ ಸ್ಥಳ ಬಂದಿದ್ದಾರೆ ಈ ಜಾಗಕ್ಕೆ. ಪ್ರತಿ ವರ್ಷ ಬನ್ನಿ, ಕಾರ್ಯಕ್ರಮ ನೋಡಿ, ಅನುಭವ ತಿಳ್ಕೊಳ್ಳಿ. ನಿಮ್ಮ ಹಾಗೂ ನಮ್ಮ ಮಾಡಿದ ವಿಡಿಯೋ ಮಾಡಿದ ನಮ್ಮ ಆಶಿಲವರಿಗೆ ತುಂಬ ಹೃದಯ ಶರಣಾರ್ಥಿ. ಓಂ ಶ್ರೀ ಗುರು ಬಸವ. ಭಾಳ ಒಳ್ಳೆ ನಿಮಗೆಲ್ಲ ಒಳ್ಳೆಯದಾಗಲಿ. ನೋಡಿ ನೀರಿಗೆ, ನೋಡಿ ನೀರಿಗೆ ನೀರು ಸಿಂಗಾರ, ಸಮುದ್ರಕ್ಕೆ ಕೆರೆ ಸಿಂಗಾರ, ನಾರಿಗೆ ಒಣವೆ ಸಿಂಗಾರ, ಗಗನಕ್ಕೆ ಚಂದ್ರಮ ಸಿಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ಮಸೂಳಿಗೆ ವಿಭೂತಿಗೆ ಸಿಂಗಾರ. ಜಯ ಬಸವೇಶ ಶರಣಾರ್ಥಿಗಳು.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.